ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನೋ ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರಾವ, ಕೊಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನೋ ಅವನ ಮನೆಯ ಬಾಗಿಲ.
ನಮ್ಮೂರ ಜಾತ್ರ್ಯಾಗ
ಹೌದ.
ಕಣ್ಣ ನಿನ್ನ ಮ್ಯಾಲ ಬಿತ್ತ,
ಓ
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ಯಾಕೇನೋ ಗೊತ್ತಿಲ್ಲ ಹುಡುಗಿ ನನಗ ಮಾಡ್ಯಾಳ ಫೋನ, ಯಾಕೇನೋ ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಫೋನ.
ಹೌದು. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕ ತೈ, ಹುಡುಗಿ ಅಂದ ಬರ್ತಾನೋ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕ ತೈ, ಹುಡುಗಿ ಅಂದ ಬರ್ತಾನೋ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ. ಏನ್ರಿ?
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ,
ಹೌದ
ಹುಬ್ಬಳ್ಳಿ ಲಾಜ್ನ್ಯಾಗ ವಸ್ತಿ ಮಾಡಾಕ.
ಹೌದು
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ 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 ಲಾಜ್ನ್ಯಾಗ ವಸ್ತಿ ಮಾಡಾಕ.
ಹೌದು
ಹುಚ್ಚುಡುಗಾಟಲ್ಲ ಹಿಡ್ಸಿದಿ ನನ್ನ ಕೆಲಿ ಗೊಲ್ಲಿಸಿದೆ ನನ್ನಲ್ಲಿ ತುರ್ಗಟ.
ಹೌದು.
ನಾಚಿಕೆ ಎಂಬುದು ಯಾಕತ ಸಿರಿ ಆಟ ತಿಳಿದಂಗತ, ನಾಚಿಕೆ ಎಂಬುದು ತಿರಿಯಂಗತ ಸಿರಿ ಆಟ ತಿಳಿದಂಗತ.
ಹೊಡೆ ಹೊಡೆ ಎತ್ತ.
ಬಣ್ಣ ಹತ್ತ ಬ್ಯಾಡ ಏ ಪೋರಿಣಿ ಲಕ್ಷ್ಮಿ.
ಹೇಳಪ್ಪ, ಏನಾಯ್ತು?
ಹುಬ್ಬಳ್ಳಿ ಲಾಜ್ನ್ಯಾಗ ಒಲ,
ವಲ್ಲೆ ಒಲ್ಲ.
ಹುಬ್ಬಳ್ಳಿ ಲಾಜ್ನ್ಯಾಗ ವಸ್ತಿ ಮಾಡಾಕ.
ಆ ಮವನಿಂದೆಲ್ಲ ಬಾಳ ಲೈಸ, ಹೋಗಿ ಬಾರ ಡಿಂಗ್ ಟಕ್ ಡ್ಯಾನ್ಸ. ಹುಡುಗನಿನ್ನೆಲ್ಲ ಬಾಳ ಲೈಸ, ಹೋಗಿ ಬಾರ ಡಿಂಗ್ ಟಕ್ ಡ್ಯಾನ್ಸ. ನಾನಿನ್ನ ಮೆಸ್ಸಸ. ಏ ಹುಡುಗ,
ಹೇಳು ಹುಡುಗಿ
ಚುಟು ಚುಟು ಹುರು ಹುರು
ಹೇಳಿ. ಹೌದಾ?
ತಟ
ಈಗ ಹೆಂಗ ಅನ್ಸುತ್ತ?
ಹೊಸಾದ್ ಹೇಳ.
ಹೆಡದು ಗುಮ್ಮ ಹಂಗ ಅನ್ಸುತ್ತ.
ನೂಸ್ತೈತನ?
ಕಡ್ಯಾಕತ್ತೇನ? ಚುಟು ಚುಟು ಅಂತೈತ ಬಾವ ಹೊರು ಹೊರು ಅಂತೈತ, ತಟ ತಟ ಅಂತೈತ ಬಾವ ಗುಳು ಗುಳು ಅಂತೈತ. ಏನ್ರಿ ಮೆಂಬರ್ ಸಾಹೇಬ್ರವ್ರ, ಅಲ್ಲ ಯಾವ ಕಲ್ಯಾಣ ಮಂಟಪ ಹೊಂಟ್ರಿ? ಯಾವ ಹುಡುಗಿ ಜೋಡಿ ಎಂದೈತಿ ಲಗ್ನ?
ಇನ್ನೂ ಮುಗ್ದಿಲ್ಲ ವಾರತ್ನ ನನ್ನ ಮದುವೆಯನ್ನು ಹೆಗ್ಣ, ನನ್ನ ಮದುವೆಯನ್ನು ಮನಿಗೆ ಹಕ್ಕೈತಿ ಹೆಗ್ಣ. ನೀ ಮನಸ್ಸು ಮಾಡ್ಲಾರ್ದ ಹೆಂಗಾಕೈತಿ ಲಗ್ನ?
ನಾ ಹ್ಞೂ ಅನ್ನೋದಿಲ್ಲ ಸದಗನ, ನಮ್ಮ ಅಪ್ಪ ಬರ್ತಾನ ಬದನ. ಹ್ಞೂ ಸಡ್ಡೆ ಕರ್ಕೊಂಡು ಹೋಗ್ಬೇಕು ಅಲ್ಲಿದಾನ.
ಅಪ್ಪ ಬೈತ ಅಂತ ಹೇಳಿ ಗಪ್ ಕೂತ್ರ ಹರಕ್ ಚಪ್ಪರದಾಗ ಕೂತ್ ಜಪ ಮಾಡ್ಬೇಕಾಗುತ್ತೆ. ಇನ್ನು ಮಕ್ಕಳ ಭಾಗ್ಯ ಪಡೆಯೋದು ಯಾವಾಗ ಹುಚ್ಚಿ?
ಏ ನೀ ಪೂರ ಕೇಳೋ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗೈತಿ ಘಂಟ, ದಿನ ತೋರಿಸ್ತಾನ ನಮ್ಮ ಅಪ್ಪ ರೊಕ್ಕದ ಘಂಟ. ನಾನು ನಿನ್ನ ಯಾವಾಗ ಲಗ್ನದ ಘಂಟ.
ಆ ರಾಮನಂತೆಲ್ಲ ಎಲ್ಲಿದ್ ರತ್ನ ಆ ರೊಕ್ಕದ ಗಂಟ ಅವ್ರ ಮನ್ಯಾಗ ಬೆಳೆದವ್ರೇ ಜ್ವಾಳದ ದಂಟ. ರಾಮ್ಯ ಎಲ್ಲಿದ್ದಿ ಹೋದೋಸ್ತ ಬಾ, ನಿಂದ ಚಿಗಿ ಚಿಗಿಲಿ ಬರ್ತತಿ ಬಾ.
ತಾಳಿ ಕಟ್ಟಂತಿ ಕರಳೀಗ ತಿನ್ನಕ ಕೂಳಗತಿ ಇಲ್ಲ ನನಗ, ಓನಗ ಹೆಂಗರ ಮೆಚ್ಚಿದಿ ನನಗ, ಪ್ರೀತಿ ಕಬರ ಐತಿಲ್ಲ ನಿನಗ. ಗೊತ್ತಾದರ ನಿಮ್ಮ ಮನಿಯಾಗ ಕಡದ ಹಾಕ್ತಾರ ನಿನ್ನ ಎದುರೀಗ. ಗೊತ್ತಾದರ ನಿಮ್ಮ ಮನಿಯಾಗ ಕಡದ ಹಾಕ್ತಾರ ನಿನ್ನ ಎದುರೀಗ. ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಮೇಲಂತ, ನಮ್ಮ ಜಾತಿ ಕೀಳಂತ ನಿಮ್ಮ ಜಾತಿ ಮೇಲಂತ, ನಡಿದಾಗತಾರ ಗೆಳತಿ ದೂರಂತ, ನಡೆದೋಗತಾರ ಗೆಳತಿ ದೂರಂತ.
ಸುಳ್ಳು ಹೊಡಿಬ್ಯಾಡ್ಲಿ ನನ್ನ ರತ್ನಾನ ಮುಂದ. ಏ ನನ್ನ ಪಂಟ್ ಹೊಡಿಬೇಡ ರತ್ನಾನ ಮುಂದ. ನನ್ನ ನನ್ನ ಮನಿ ಮುಂದೆ ಅಂಗಳದಾಗ ನಿಂತಾವು ಗಾಡಿ ಎಂಟು.
ಲೇ ರಾಮ, ನನ್ನ ಪ್ರೇಮ ತೋಡ್ದಾಗ ನೀ ಯಾಕೆ ಬಂದಿಯೋ?
ಏ ಮಗನ, ಗುಲಾಬಿ ಹೂ ಹರಿಲಾಕ ಬಂದಿನ್ಲೆ, ಅದ್ರ ಪರಿಮಳ ಹೀರಾಕ್ ಬಂದಿನ್ಲೆ.
ಲೇ ರಾಮ, ಈ ಹೂ ಹೂ ನನ್ನ ಸೊತ್ತು, ನನ್ನ ಸೊತ್ತ.
ಏ ರವ್ಯಾ, ಇವಳ ಮ್ಯಾಗ ಯಾಕೋ ನಿನ್ನ ಕೆಟ್ಟ ಕಣ್ಣು ಬಿತ್ತು?
ಹಂಗ ನನಗ ಮಾತು ಕೊಟ್ಟಾಳೋ ಇವತ್ತ.
ಏ ರವ್ಯಾ, ನನಗೂ ಇಲ್ಲಿಗೆ ಬಾ ಅಂತ ಹೇಳು ಇವತ್ತ.
ಆ ಇಬ್ಬರತ್ತು ಕಷ್ಟ ಐತಿ ಅದ್ ತಾಕತ್.
ರತ್ನ, ಇವನು ಮುಂದೆ ನಾನ ಇವನು ನಿನ್ನ ಗಂಡ ಅಂತ ಹೇಳ ನನಗ್ ತೋರಿಸ್ತರು ನನ್ನ ತಾಕತ್ತ.
ನನ್ನ ಇವಳ ಮುಂದ ನಿನಗೆಲ್ಲ ಬರ್ತೈತೆ ಕಿಮ್ಮತ್ತ?
ಲೇ ರಾಮ್ಯ, ಹೋಳಿ ಉಂಡಿ ಕಾಮ್ಯ, ನನ್ನ ಕಿಮ್ಮತ್ ಸನಕ್ ಬರಬೇಡ ಮಗನ.
ಹಾ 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 ಏ ಶಬಾಷ್.
ನಾ ಅಂದ್ರ ಏನ, ನನ್ನ ಮೆಂಬರ್ಕಿ ಅಂದ್ರ ಏನ?
ಹೌದಾ?
ಸುತ್ತ ಹತ್ತು ಹಳ್ಳಿಗೆ ನೀರು ಬಿಡವ್ ನಾನ.
ಆಹಾ
ಆ ಅಪ್ಪತ್ತು ನವಳು ಇರೋರು ಎಪ್ಪತ್ತು ಮನಿ ಕೊಡೋ ನಾನ. ಹಂಗೈತಿ ಮಗನ ಈ ಮೆಂಬರ್ ಪವರ್.
ಯಪ್ಪ ಪುಣ್ಯಾತ್ಮ, ಸಾಕು ಮಾಡಪ್ಪ ನಿಂದು ಅಂತೀನಿ. ಅಲ್ಲ, ನೀ ಹಾಕ್ಸಿದ ಮನಿ ಮೂರ್ ತಿಂಗಳು ದಬಕ್ಕಂತ ಬಿತ್ತು. ಮನಿ ಮುಂದೆ ಹಾಕ್ಸಿದ ನಳ ಒಂದ್ ಹನಿನೂ ತಟ ತಟ ಬೀಳಿಲ್ಲಲ್ಲೋ ನೀರ.
ಲೇ ರತ್ನ, ಇವನು ಮುನಿ ಬೇಡ ಏನು ಮುಂದೆ ತೆಗಿಬೇಡ ರತ್ನ ನನ್ನ ಮರ್ಯಾದೆ.
ಇವ್ರ ಇವ್ರ ಪಂಚಾಯತ್. ಕೆಲಸನ ಹಂಗೆ.
ನಾಳೆ ಹೊತ್ತು ಹೊಂಡ್ಲಾಕ ನೀನು ಹೊಸ ಕಾಂಟ್ರಾಕ್ಟರ್ ತಂದು ನಿನ್ನ ನಳ ರಿಪೇರಿ ಮಾಡಿಸ್ತಾನ. ಆ ನಳಕ್ ನೀನು ಕೊಡತ್ತಂದ ಹಚ್ಚ, ನೀ ಸಾಕಂದ್ರು ಬುರ್ರ್ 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 ನೀರು ಬೀಳ್ತಾವ.
ಏ ಮಗನ, ನನ್ನ ಕಾಂಟ್ರಾಕ್ಟ್ ಕೆಲಸ ಹಂಗ ಮಗನ, ಸಂಧಿ ಸಂಧ್ಯಾಗ ಗೂಂದಿ ಗೂಂದ್ಯಾಗ ಟಾಕ್ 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 ಅಂತ ಹೆಂಗ್ ಬಡ್ದಿರ್ತೀವಿ ಮಗನ.
ಯಪ್ಪ ಸಾಕು ಬಿಡಪ್ಪ, ರೋಡಿನ ರಸ್ತದ ಕೆಲಸ ಅಂತೀನಿ. ಅಲ್ಲ, ನೀನು ಮಾಡಿದ ರಸ್ತದು ಟಕ್ ಕಟ್ ಅನ್ನಂಗಿಲ್ಲ, ಕೊಟ್ಟು ಕೊಟ್ಟತ್ತೈತಿ.
ಚಲೋ ತಂಗಿ ಮಾಡರತ್ನ ಈ ಮಂಗ್ಯ ಮಗನ ಮುಖಕ್ಕೆ ಮಗಳಾರ್ತಿ.
ಹೌದ್ರಿ,
ಇಬ್ರು ನಾಚಿಕೆ ತೆಗೆದ್ ನಾಲ್ಕು ಮಂದಿ ಆಗಿಟ್ರಿ ಅಂದಂಗ ಆಯ್ತ. ಗಟ್ಟಿ ಮನಸ್ಸ ಮಾಡ
ಹೌದಾ?
ಬರತೀನ ನಿನ್ನ ಜೋಡ,
ಹೌದಾ?
ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ, ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟುಕರ ನೀನು ಕೊಡಬ್ಯಾಡ, ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡ್ತಾರೋ ಇವಾಗ ಕೊಡತಾರೋ.
ಕಡಿತಾರ ನನ್ನ ಕಡಿತಾರ, ನಿಮ್ಮ ಮನೆಯ ನೋಡದರ.
ಹೌದಾ?
ಕಡಿತಾರ ನನ್ನ ಕಡಿತಾರ, ನೋಡಿದರ ನಿಮ್ಮ ಮನೆಯವರ. ನಂದ ನಂತ ಓಣಿ ಹಿಡಿದ ಬರತರ ಜೋಡ, ನಿಮ್ಮ ಓಣ್ಯಾಗ ಬಂದ್ರ ಕಣ್ಣ ಇಡತರ ಬಂದ. ಹುಡುಗಿ ನನ್ನ ಮರಿಬೇಕ ಗೆಳೆಯ ನೀನು ದೂರಾಗಂತ. ಕಡಿತಾರ ನನ್ನ ಕಡಿತಾರ, ನೋಡಿದರ ನಿಮ್ಮ ಮನೆಯವರ.
ಏನ್ ಮಾಡೋನು ರತ್ನ, ಕಳ್ಳಿಗೆ ನಾಚಿಕಿಲ್ಲ ಅಂಗಾಲಿಗೆ ಹೇಸಿಗಿಲ್ಲ ಅಂದಾಗ ನಮ್ಗೇಲಿ ಬರ್ತೈತಿ ನಾಚಿಕೆ. ಇದನ್ನೆಲ್ಲ ಮರತ್ ನನ್ ಗೂಡ ಬೆರತ್ರ ನಾನು ನೀನು ಲೈಲಾ ಮಜ್ನು ಆಗಿ ಹಕ್ಕಿ ತರ ಹಾರಿ ಹೋಗ್ಬಿಡೋಣ ರತ್ನ.
ಇವನು ಮಾತು ನಂಬೇಡ ರತ್ನ. ಇವ್ ಹೆಂಗದನಂದ್ರ ಇಲ್ಲಿ ಯಾರು ಬೇಕಾದ್ರ ಕೇಳ್ರತ್ನ. ಇವನ ಪರಿಸ್ಥಿತಿ ಹೆಂಗೈತಂದ್ರ ಈಗ ತಿಕೋಟ, ಬಿಜ್ಜರಗಿ, ಬಾಬಾನಗರ ಎಲ್ಲಾ ಕುಡ್ಸಿ ಮತ್ತೆ ತಿಕೋಟ ಹಳು ಹತ್ಲಕ್ ಹೋಗ್ಯಾನ ರತ್ನ.
ಆ
ಇವನು ಮಾತು ನಂಬ್ಯಾಡ ರತ್ನ,
ಕಾಂಟ್ರಾಕ್ಟ್ ಕೆಲ್ಸ ಕಾಂಟ್ರಾಕ್ಟ್ ಕೆಲ್ಸ ಏನು ಮಾಡಕ್ಕಾಗಲ್ಲ ರತ್ನ.
ಇವನು ಮಾತು ನಂಬ್ಯಾಡ ರತ್ನ. ಇವನು ಮರ್ತ ನನ್ನ ಪ್ರೀತಿ ಮಾಡ್ದೆ ಅಂದ್ರ ನೀನು ಒಂದು ವರ್ಷದಾಗ ಮುಂದಕ್ಕೆ ತರ್ತಾನ ರತ್ನ, ಒಂದು ವರ್ಷದಾಗ ಮುಂದಕ್ಕೆ ತರ್ತಾನ.
ವಾವ್.
ತರ್ತಾನ ತರ್ತಾನ ನೀವು ಮುಂದಕ್ಕೆ.
ಏ ಅಲ್ಲ, ನೀವು ಮಗುವಿನ ತಾಯಿ ಮಾಡೋದು ನನಗೆ ಗೊತ್ತೈತಿಯೋ.
ಅಯ್ಯೋ ನನ್ನ ರಾಣಿ, ಅದ್ರಾಗಂತೂ ಎತ್ತಿದ ಕೈ ಮಗನ. ಎಷ್ಟೋ ಜನ ನನ್ನ ಕಡೆ ಟ್ರೈನಿಂಗ್ ತಗೋತಾರ.
ಹಾ
ಬೇಕಾರ ನೀ ಟೇಸ್ಟ್ ಮಾಡ್ತೀಯನ?
ಅಬ್ಬಬ್ಬಬ್ಬಾ.
ರತ್ನ, ಇವನು ಮಾತು ನಂಬೇಡ.
ಏನು
ಇವನು ಮಾತು ಕೇಳಿ ಬಂದು ಹುಡುಗ್ಯಾರೆಲ್ಲ ಇವನು ಮುಖಕ್ಕೆ ತೂ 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 ಅತ್ತು ಉಗುಳಿ ಇವನು ಮಾಕ ಮುಗದೈತಿ ಇವನು ಕಾಂತಿ.
ನನ್ನ ಲಗ್ನ ಆಗ್ಬೇಕಂದ್ರ ಪ ಪಟಕ ನನ್ನ ಕೈ ಹಿಡಿ, ನಿನ್ನ ನಿತ್ಯ ಕಾರ್ನ್ಯಾಗ ತಿರ್ಗಾಡ್ಸ್ತೀನಿ ರತ್ನ.
ಆಗ್ಬೇಕಂದ್ರ
ಕಂಗ್ರಾಚುಲೇಷನ್
ಯಪ್ಪ, ನಿನ್ನ ಕಾರು ಬೇಡ, ನಿನ್ನ ಅರಮನಿನೂ ಬೇಡ, ಸರಿ ದಾರಿ ಬಿಡು, ನಾನು ಹೋಗ್ತೀನಿ.
ನಿಲ್ಲೇ ನನ್ನ ಚಿನ್ನ, ಹೋಗಿ ಒಂದು ರನ್ನ.
ನಾ ಹೋಗಿ ಒಂದ ನಾ ಹೋಗಿ ಒಂಬ.
ಮತ್ತ್ಯಾಕ ತಡ ಮಾಡ್ತಿ? ಕೈ ಹಿಡಿ ಗಮ್ಮತ್ ಹೊಡಿ ಜಾಡಸ್.
ಚರ್ಸುಲ್ ಚರ್ಸುಲ್.
ಹೊಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತ.
ಹೌದಾ?
ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ.
ಆಹಾ,
ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್.
ಎದಕ್ಕ ಅದ ಎದಕ್ಕೋ?
ನೀವು ತಾಯಿ ಆಗ್ತಿದ್ದೀರಾ.
ನಾವು ತಂದೆ ಯಾರು?
ಅವನು ನಾನು ಎಲ್ರು ಚೌ ಚರ್ಸು ಚರ್ಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ದೊಡ್ಡ ಚಿನ್ನ ಮಲಕಿ ಗೋಕಾಕ ಪಾಲಸ ತಿರುಗಿದ್ದ ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನ್ನಿಸಿದಿನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ, ನಿನ್ನ ಬಿಟ್ಟ ಹೊಟ್ಯಾಗ ಏನು ದಕ್ಕೊಲ್ಲ ಗಳಗಳಳತೀನಿ, ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತವಲ್ತ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಅಬ್ಬಬ್ಬಬ್ಬಬ್ಬ, ಇದೇನ್ ಕೆಂದಳು ಅಂತೀನಿ ಓಯಪ್ಪ. ಇದೇನು ಸುಂಟ್ರ ಗಾಳಿ ಓ ಏನು ದೆವ್ವಿನ ಗಾಳಿ? ಯಪ್ಪ, ಇದ್ಯಾಂತ ಕಾಲ ಬಂತಪ್ಪ ಅಂತೀನಿ. ಒಂದ ದಾರಿ ಹಿಡಿದ ಒಬ್ಬ ಎಮ್ ಎಲ್ ಹೊಂಟಾನಂದ್ರ ಕಬರ್ ಗಿಬರ್ ಐತಿಲ್ ಓ ಕುರ್ಸಲಾರ ನಿಮಗ? ಕೈ ಬಿಟ್ಟು ಸರದ ದೂರ ನಿಂದಿರ್ತೀರೋ ಯಾ ನಿಮ್ಮಿಬ್ಬರಿಗೆ ಜಾರ್?
ಅಪ್ಪ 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 ಒದಿ ಬಿಡ್ ಪಪ್ಪ, ನಾ ನಿನ್ ಮಗಳು.
ಆ ನೀ ನನ್ನ ಮಗಳ ಎಲ್ಲಿ ನಿನ್ನವನ ನಿನ್ನ ಮೈ ಮೇಲಿನ ಅರಿವೆ?
ಎದಕ್ ಬಂದಿ ಎದಕ್ ಬಂದಿ?
ಅಪ್ಪ ನಾ ಪೂರ ಕಳ್ಕೊಂಡಿಲ್ಲ ನೋಡಿ ನಾವ್ನ.
ಆ ಹಂಗಾರ ಗಟ್ಟಿ ಐತಿ ಆ ಸೊಂಟದ ಗಂಟು.
ಹ್ಞೂ.
ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ.
ನಮಸ್ಕಾರ ಸಾವ್ಕಾರ ಅಂದ್ ಉಳ್ಕೊಂಡ್ರಿ ಮಕ್ಕಳ್ರ. ಎಲ್ಲಿಲ್ಲ ಅಂದ್ರ ನಿಮ್ಮಿಬ್ಬರನ್ನ ಜಾಡ್ಸಿ ಒದ್ದು ಬಿಡ್ತಿದ್ದೆ. ಅಲ್ಲಲೇ ಕರ್ಜಿಟ್ಗೌಡ್ರ, ಒಂದ ದಾರ್ಯಾಗ ನನ್ನ ಮಗಳ ಕೈ ಯಾಕೆ ಹಿಡಿದು ನಿಂತಿರು ಕುರ್ಸಲರ?
ಸಾವ್ಕಾರ ಕೈ ಹಿಡ್ದಿಲ್ರಿ.
ಚಪ್ಪಲ್ ನೋಡೋಣ, ಚಪ್ಪಲ್.
ಅಲ್ಲ, ನಾಳೆ ಸಂಗೊಳ್ಳಿ ರಾಯಣ್ಣ ಜಯಂತಿ ಐತಿ, ಎಲ್ಲ ಹುಡುಗ್ಯಾರ ಚಂದ ಚಂದ ಅರ್ಬಿ ಹೂವಿನ ಹಾರ ಮುಟ್ಕೊಂಡಿರ್ತಾರಲ್ಲ, ಅದಕ್ಕ ನಿಮ್ಮ ಮಗಳಿಗೆ ಮಲ್ಲಿಗೆ ಹೂ ಮುಡ್ಸ್ಲಾತೈತ್ರಿ.
ಬಂದಿ ಎದಕ್ ಬಂದಿ
ಮಂಗ ಮಲ್ಲಿಗೆ ಹೂ ಮುಡ್ಸ್ಲಾತದ.
ಎದಕ್ ಬಂದಿ ಎದಕ್ ಬಂದಿ
ಶೆಟ್ರ, ನಾ ಹೂವ ಮುಡ್ಸಾಕ್ ನಿಂತಿದ್ದಿಲ್ರಿ, ನಿಮ್ ಮಗಳ ಲಗ್ನ ಆಗೋತೇಳಿ ಕದ್ಲೆ ಕೇಳಾಕತ್ತೀನ್ರಿ.
ಎದಕ್ ಬಂದಿ ಎದಕ್ ಬಂದಿ
ಏ ಪೆದ್ದ ನನ್ನ ಮಗನ, ಕತ್ತಲೆ ಲಗ್ನ ಕೇಳು ಪೆದ್ದ ನನ್ನ ಮಗನ.
ಎದಕ್ ಬಂದಿ?
ನೆಲ ಗುದ್ದಿ ನೀರು ತೆಗೆಯುವ ಆಕೆ ಅಪ್ಪ ನಿಮ್ಮನ್ನಿರ್ತಾನ. ನನಗ ಸಿಕ್ಕಂಗ ಮಾತಾಡ್ತೀರಿ.
ಅರ್ಸಕ್ತಿ
ನಾ ಯಾರೋ ಅಲೆ ಕುರ್ಸಲರ
ಅರ್ಸಕ್ತಿ
ಯಪ್ಪ, ನೀ ಯಾರತ್ ಹೇಳ್ಬೇಡ ಒಮ್ರೆ, ಇಡೀ ಊರಿಗೆ ಗೊತ್ತೈತಿ.
ಅದಕ್ಕ ಅಂತನ ಬೆಂಗಳೂರು ಬಾಬಾನ ಕರೆಸಿ, ರಾಯಚೂರು ರಂಗನ ತರಿಸಿ, ಬೆವನೂರು ಬೀರನ ಕರೆಸಿ, ಕಲ್ಲಾಪುರ ಕಲ್ಲನ ಕರೆಸಿ, ಮಲ್ಲಾಪುರ ಮಲ್ಲನ ಕರೆಸಿ, ಬಾದಾಮಿ ಬಂಡಿ ತರಿಸಿ, ಅವ್ರ ಕಡೆ ನಿಮ್ಮ ಚಂಡ ತೆಗಿಸಿ, ಆ ಬೌಡಿಯ ಬಂಡ್ಯಾಗ ಇಡಿಸಿ, ಊರು ತುಂಬಾ ಮೆರವಣಿಗೆ ಮಾಡಿಸಿ, ಸಾಧು ಸನ್ಯಾಸಿಗಳ ಮ್ಯಾಲ ನಿಮ್ಮ ಹಣ ಹರಿಸಿ, ಈ ಸತ್ ನನ್ನ ಮಗಳ ಕಡೆ ಕಡ್ಡಿ ಕೊರಿಸಿ, ಈ ಸುತ್ತೂರಿಗೆ ಹತ್ತೂರಿಗೆ ನಿಮ್ಮ ಬೌಡಿ ತೋರಿಸಿ ಸುಟ್ಟು ಹಾಕಿ ಬಿಡ್ತಾನೆ ಮಕ್ಕಳ ಯಾತ್ರ.
ಆದ್ರೂ ನಾ ಚೇರ್ಮನ್ ಹೈ. ಆನಿ ಮಾಡು.
ತಪ್ಪಾಯ್ತು
ತಪ್ಪಾಯ್ತು.
ನಿನ್ನ ಕಾಲಿಗೆ ಬೀಳ್ತೀವಿ, ತಪ್ಪಾಯ್ತು ಮಾವ, ನಿನ್ನ ಕಾಲಿಗೆ ಬೀಳ್ತೀವಿ.
ಮಾವ ಅಂದು ಉಳ್ಕೊಂಡ್ರಿ ಮಕ್ಕಳ, ಇಲ್ಲಂದ್ರ ತೋರಿಸ್ತಿದ್ದೆ ಅದ್ರ ಕಾವ. ರತ್ನ, ಏ ರತ್ನ,
ಪಪ್ಪಣ್ಣ ಇಲ್ಲೇ ಇದೀನಿ.
ಮತ್ ಇಲ್ಲಿ ಇಲ್ಲಾರ್ದ ಮತ್ತೆ ಅಲ್ಲಿ ಇರ್ಬೇಕಂತ ಮಾಡಿ ಓ ನಿಮ್ಮ ಅವನ ಚಳಗಾಲ ತಂಡ್ಯಾಗ ಹುಟ್ಟಿದಕಿನ. ನಡಿ ನಡಿ ಮನೆಗೆ ಹೋಗು ನಡಿ,
ಬರ್ಲಪ್ಪ.
ನಡಿ ವಾ ನಡಿ ಮನೆಗೆ ಹೋಗು ನಡಿ.
ಹ್ಮ್
ಇವ್ರೇ ಕುರ್ಸಲ ಬಾಳೆ ಬೇರಿಕದ ಎಲ್ರಿ ಆನ್ರೆ ಮಾಡಿಗಿಡ ನಡಿ ವಾ ಮಗಳ ನಡಿ.
ಮಾವ, ನಿನ್ನ ಮಗಳು ಐತ್ಯಾ? ಮಾವ, ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಮಾವನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳ ಹತ್ರ ಏನೈತಿ ಅಂತದೇನೈತಿ ಅಂತದೇನೈತಿ.
ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ಜೀವ ಜೀವ ಜಗತೈತಿ, ಹಗಲು ರಾತ್ರಿ ನನ್ನ ಜೀವ ಜಗತೈತಿ. ಮನ ಕದ್ದಾಳ ಮನ ಕದ್ದಾಳ, ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ನೀ
ಏ
ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ನಾನ್ ನಿನ್ ಹಿಂದಿಂದ ಬರ್ಲೇನ್ ಈಗ ಹೋಗ್ಲಿ?
ನಿಂದ್ರಲ್ಲ ಹೋಗುನು, ಇವತ್ತು ಹೋಗುತ್ತಿರೋ ಮೊದಲು ಒಂದು ಜಾಡ್ಸ ಹೋಗುನು.
ಹೊಡಿ ಹೊಡಿ ಒಂಬ.
ಜಾಡ್ಸೋ ಜಾಡ್ಸೋ.
ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ಏನ ಮನಗಂಡ ಬೆಳೆಸಿದೆ ಮಸ್ತ, ಬೆಳೆಸಿ ನೀವೊನಸ, ಬೆಳೆಸಿ ನನಗ ಕಳಸ.
ಮಾವನಿನ ಮಗಳ ಐತಿ ಭಾರಿ ಪಿಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳ ಐತಿ ಭಾರಿ ಪಿಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬಿಸಿ ನೀವು ಉಲಸ ಬೆಳೆಸಿ ನನಗ ಕಲಸ. ಮಸ್ತ ಐತಿ ಟ್ವೆಂಟಿ ಸಿಕ್ಸ್, ಇಲ್ಲ ಐತಿ ಫುಲ್ಲ ಪಿಟ್ಟ. ಎತ್ತಲೇನ ಮಾವನ ನಂಬು ಬ್ಯಾಟ, ಹೊಡಿಯಲಿನ ಫಿಕ್ಸ ಎತ್ತಲಿನ ಬ್ಯಾಟ, ಹೊಡಿಯಲಿನ ಸಿಕ್ಸ ಎತ್ತಲಿನ ಬ್ಯಾಟ.
ಎದಕ್ ಬಂದಿ? ಎದಕ್ ಬಂದಿ? ಎದಕ್ ಬಂದಿ?
ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚೆನ್ನ, ಗಲಿನೆಲ್ಲ ಶಬ್ದ ಕೇಳಿ ಕಿವಿಗೆಂತ ಇಂಪ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿನೆಲ್ಲ ಶಬ್ದ ಕೇಳಿ ಕಿವಿಗೆಂತ ಇಂಪ. ಇವಳ ನುಡಿ ಕೇಳಿ ಹೊಣ್ಣಾಯ್ತು ಪೈರು, ಇವಳ ನಡಿ ಕೇಳಿ ಹೊಣ್ಣಾಯ್ತು ನೀರು, ಇವಳ ಧ್ವನಿ ಕೇಳಿ ಮೂಕಾಯ್ತು ಮೈರು, ಇವಳ ನುಡಿ ಕೇಳಿ ಹೊಣ್ಣಾಯ್ತು ಮುದುಗೌರಿ. ನಿನ್ನ ಕಂಡಾಗಲೇ ರವಿರಾಚು ಓಡಿತು, ನೀನು ಕೂಗಿದಾಗಲೇ ಮುಖವಾಯಿತು. ಓಲೆ ಬಾನಿಂದ ನನಗಾಗಿ ಜಾರಿದ ನಿನಗುವ ತಾರೆಯೋ, ನಿನಗುವ ತಾರೆಯೋ, ನಿನಗುವ ತಾರೆಯೋ, ನಿನಗುವ ತಾರೆಯೋ.
ನಡಿಯಪ್ಪ, ನಡಿ ಹೋಗುನು.
ರತ್ನ, ಬಾರ್ ಬಾ ಬಾ, ನಾ ಹೋಗೋಣ ಬಾಯಣ.
ಬಲಾ ಟಾಟಾ
ಬರ್ತೀಯಾ? ಬಾಯ್ ಬಾಯ್.
ಚಡ್ಡಿಲ್ಲ ಏನಿಲ್ಲ, ಯಾವ
ಬರ್. ಏ
ಏಯ್ ಹೇಳ್ತದಿ ಕಾಲಾದಿನಿ
ನಿಮ್ಕಿಂತ ಜಾಸ್ತಿ ಮಾಡ್ತೇವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ ಸುಳಿ ಮಕ್ಕಳು.
ರಾಮ, ನಾ ಅಕ್ಕಿನ ಬೆನ್ನ ತೂಗ್ತೀನಿ ದೋಸ್ತ.
ನೀವು ಮಾಡು. ಏ ರವ್ಯಾ ಮೆಂಬರ, ನೀ ಅವಳು ಮರ್ತು ಬಿಡು ಮಗ. ನಾನು
ಮಗನ ನೀ ಮರ್ತು ಬಿಡು, ನಾ ಅಕ್ಕಿನ ಬೆನ್ನ ಹತ್ತಿ ಹೋಗ್ತಾನಂದ್ರ ಹೋಗತ್ತಾನ ಮಗನ.
ಏ ಮೆಂಬರ, ಏ ತಡಿಯೇ ಮೆಂಬರ, ನಾನು ನೀನು ದೋಸ್ತು.
ಏ ನಡೀತಾನ ಮಗನ. ಏ
ಫಸ್ಟಿಗೆನೆ ಏ ಸ್ಟಾರ್ಟಿಂಗೇನೆ ದೋಸ್ತಾಗಿದ್ದೀವು. ಇನ್ನೊಂದ್ಸಲ ಬೀಳೆ. ಕುಚಿಕೋ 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 ಚಡ್ಡಿ ದೋಸ್ತ.
ಯಪ್ಪ.
ದೋಸ್ತ ಕನ ಕುಚಿಕೋ, ಜೀವ ಮ್ಯಾಲೆ ಕೋಪ ಬೇಡ ಕುಚಿಕೋ. ಓ ಗೆಳೆಯ, ಜೀವರ ಗೆಳೆಯ, ನಿಂಗು ಶಾನ ಪ್ರೀತಿ ಕನೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕನೋ. ಕುಚಿಕೋ ಕುಚಿಕೋ ಕುಚಿಕೋ, ಏ ಕುಚಿಕೋ ಕುಚಿಕೋ ಕುಚಿಕೋ.